ನಮಸ್ತೆ. ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ವಿಭಾಗ ಎರಡು ಗಣಿತ ಎರಡು ಸಾವಿರದ ಎಂಟಕ್ಕಿಂತ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೊಟ್ಟಿರುವ ಇಪ್ಪತ್ತು ಲೆಕ್ಕಗಳು ಉತ್ತರ ಹಾಗೂ ವಿವರಣೆ. ಭಾಗ ಎರಡು, ಪ್ರಶ್ನೆ ಸಂಖ್ಯೆ ಒಂದು, ಆರು ಲಕ್ಷದ ಐವತ್ತ್ಮೂರು ಸಾವಿರದ ಎಂಟುನೂರ ತೊಂಬತ್ತೈದು. ಆರು ಲಕ್ಷದ ಐವತ್ತ್ಮೂರು ಸಾವಿರದ ಎಂಟುನೂರ ತೊಂಬತ್ತೈದು ಈ ಸಂಖ್ಯೆಯನ್ನು ಯಾವುದರಿಂದ ಭಾಗಿಸಬಹುದು? ಉತ್ತರ ಎ ಮೂರು ನಾಲ್ಕು ಐದು, ಉತ್ತರ ಬಿ ಐದು ಎರಡು ಒಂಬತ್ತು, ಉತ್ತರ ಸಿ ಎರಡು ಮೂರು ಐದು, ಉತ್ತರ ಡಿ ಮೂರು ಐದು ಒಂಬತ್ತು. ಉತ್ತರ ಡಿ. ಯಾಕಂದರೆ ಇಲ್ಲಿ ನೋಡಿ ಆರು ಲಕ್ಷದ ಐವತ್ತ್ಮೂರು ಸಾವಿರದ ಎಂಟುನೂರ ತೊಂಬತ್ತೈದು ಅಂತ ಇದೆ. ಈ ಐದು ಇದೆಯಲ್ಲ, ಬಿಡಿ ಸಂಖ್ಯೆಯಲ್ಲಿರೋ ಐದು, ಇದು ಬೆಸ ಸಂಖ್ಯೆ ಆಗುತ್ತೆ, ಗೊತ್ತಾಯ್ತಲ್ಲ? ಸರಿ ಅಥವಾ ಸಮ ಸಂಖ್ಯೆ ಅಲ್ಲ ಇದು, ಐದು ಬೆಸ ಸಂಖ್ಯೆ. ಈ ಬೆಸ ಸಂಖ್ಯೆನ ಏನಾಗುತ್ತೆ ಅಂದರೆ ಬೆಸ ಸಂಖ್ಯೆಗಳಿಂದನೇ ಭಾಗ ಮಾಡಬೇಕು, ಗೊತ್ತಾಯ್ತಲ್ಲ? ಇಲ್ಲಿ ಉತ್ತರ ಎನಲ್ಲಿ ನೋಡಿ ನಾಲ್ಕು ಬಂದ್ಬಿಟ್ಟಿದೆ, ನಾಲ್ಕು ಸರಿ ಸಂಖ್ಯೆ, ಹಾಗಾದರೆ ಉತ್ತರ ಎ ಅಲ್ಲ. ಉತ್ತರ ಬಿನಲ್ಲಿ ಎರಡಿದೆ, ಇದು ಸರಿ ಸಂಖ್ಯೆ. ಇದೆರಡು ಬೆಸ ಸಂಖ್ಯೆ ಇರ್ಬೋದು, ಬಟ್ ಇದು ಸರಿ ಸಂಖ್ಯೆ ಅಥವಾ ಸಮ ಸಂಖ್ಯೆ ಅಲ್ವಾ? ಸೊ ಹಾಗಾಗಿ ಇದು ಭಾಗ ಆಗಲ್ಲ. ಇಲ್ಲೂ ಕೂಡ ಅಷ್ಟೇ, ಉತ್ತರ ಸಿನಲ್ಲೂ ಕೂಡ ಎರಡು ಅನ್ನೋದು ಸರಿ ಸಂಖ್ಯೆ ಅಥವಾ ಸಮ ಸಂಖ್ಯೆ, ಮೂರು ಐದು ಅನ್ನೋದು ಬೆಸ ಸಂಖ್ಯೆ, ಹಾಗಾಗಿ ಇದು ಕೂಡ ಡಿವೈಡ್ ಆಗಲ್ಲ, ಭಾಗ ಆಗಲ್ಲ. ಇನ್ನು ಉತ್ತರ ಡಿಗೆ ಬರೋಣ. ಮೂರು ಐದು ಒಂಬತ್ತು ಇವು ಮೂರು ಕೂಡ ಬೆಸ ಸಂಖ್ಯೆ, ಸೊ ಹಾಗಾಗಿ ಇದು ಭಾಗ ಆಗತ್ತೆ. ಹಾಗಾಗಿ ಉತ್ತರ ಡಿ ಮೂರು ಐದು ಒಂಬತ್ತು. ಏಕೆಂದರೆ ಲೆಕ್ಕದಲ್ಲಿರುವ ಸಂಖ್ಯೆಯ ಕೊನೆಯ ಅಂಕೆ ಐದು ಇದೆ, ಇದು ಕೊನೆಯ ಅಂಕೆ, ಇಲ್ಲಿ ಐದಿದೆ. ಯಾವುದೇ ಸಂಖ್ಯೆಯ ಕೊನೆಯ ಅಂಕೆ ಬೆಸ ಆಗಿದ್ದರೆ ಅದು ಯಾವುದೇ ಕಾರಣದಿಂದಲೂ ಸರಿ ಸಂಖ್ಯೆಯಿಂದ ಭಾಗವಾಗುವುದಿಲ್ಲ. ಇದು ಬೆಸ ಸಂಖ್ಯೆ ಅಲ್ವಾ, ಹಾಗಾಗಿ ಸರಿ ಸಂಖ್ಯೆಯಿಂದ ಅದು ಭಾಗ ಆಗಲ್ಲ. ಉತ್ತರ ಸಂಖ್ಯೆ ಎ ಅಂದರೆ ಒಂದು ಎರಡು ಮೂರು ಅಂತಿದೆ, ಎ ಬಿ ಸಿ ಆಯಿತಾ. ಒಂದು ಎರಡು ಮತ್ತು ಮೂರರಲ್ಲಿ ಒಂದೊಂದು ಸರಿ ಸಂಖ್ಯೆ ಇದೆ. ಹೌದು, ಇದರಲ್ಲಿ ನಾಲ್ಕು ಅನ್ನೋದು ಸರಿ ಸಂಖ್ಯೆ ಒಂದು.
ಇದರಲ್ಲಿ ಎರಡು, ಇದು ಕೂಡ ಸರಿ ಸಂಖ್ಯೆ. ಸೊ ಇಲ್ಲೊಂದು ಸರಿ ಸಂಖ್ಯೆ ಇದೆ, ಇಲ್ಲಿ ಕೂಡ ಒಂದು ಸರಿ ಸಂಖ್ಯೆ ಇದೆ. ಯಾವುದಪ್ಪ ಅಂದರೆ ಅದು ಎರಡು. ಅಲ್ಲಿಗೆ ಒಂದು, ಎರಡು ಮತ್ತು ಮೂರರಲ್ಲಿ ಉತ್ತರ ಸಂಖ್ಯೆ ಒಂದು, ಎರಡು ಮತ್ತು ಮೂರರಲ್ಲಿ ಒಂದೊಂದು ಸರಿ ಸಂಖ್ಯೆ ಇದೆ. ಆದ್ದರಿಂದ ಈ ಉತ್ತರಗಳು ತಪ್ಪು ಅಲ್ವಾ? ಈಗ ಉತ್ತರ ಸಂಖ್ಯೆ ನಾಲ್ಕಕ್ಕೆ ಬರೋಣ, ಅಂದರೆ ಡಿಗೆ ಬರೋಣ. ಅದರಲ್ಲಿ ಮೂರು, ಐದು, ಒಂಬತ್ತು ಈ ಮೂರೂ ಬೆಸ ಸಂಖ್ಯೆಗಳು, ಈ ಮೂರು ಕೂಡ ಬೆಸ ಸಂಖ್ಯೆ. ಆದ್ದರಿಂದ ಕೊನೆಯ ಅಂಕೆ ಐದು ಇರುವುದರಿಂದ, ಇಲ್ಲಿ ಕೊನೆಯ ಅಂಕೆ ಐದಿದೆ ಇರುವುದರಿಂದ ಆ ಸಂಖ್ಯೆ ಐದರಿಂದ ಭಾಗವಾಗುತ್ತದೆ. ಈ ಸಂಖ್ಯೆಯ ಎಲ್ಲ ಅಂಕೆಗಳ ಮೊತ್ತ ಮೂರು ಮತ್ತು ಒಂಬತ್ತರಿಂದ ಭಾಗವಾಗುವುದರಿಂದ, ಮತ್ತು ಇದು ಲಾಸ್ಟಲ್ಲಿ ನೋಡಿ ಐದಿದೆ ಅಲ್ವಾ, ಕೊನೆಯ ಅಂಕೆ ಐದಿದೆ, ಹಾಗಾಗಿ ಐದರಿಂದ ಭಾಗ ಆಗುತ್ತೆ. ಮತ್ತು ಈ ಎಲ್ಲ ಸಂಖ್ಯೆನೂ ನಾವು ಕೂ ಅಂದರೆ ಅದನ್ನು ಏನದು ಎಲ್ಲ ಸಂಖ್ಯೆಗಳ ಮೊತ್ತ ಅಂದರೆ ಅದನ್ನು ಕೂಡಬೇಕು. ಕೂಡಿದ್ರೆ ಅದರದ್ದು ಸಂಖ್ಯೆದು ಮೊತ್ತ ಏನಾಗುತ್ತೆ, ಮೂರು ಮತ್ತು ಒಂಬತ್ತರಿಂದ ಭಾಗ ಆಗುತ್ತೆ. ಮೂರು ಮತ್ತು ಒಂಬತ್ತರಿಂದ ಭಾಗ ಆಗುತ್ತಾ ಅಂತ ನೋಡಬೇಕಂದ್ರೆ ಕೊಟ್ಟಿರೋ ಸಂಖ್ಯೆನ ಎಲ್ಲವನ್ನು ಸಂಕಲನ ಮಾಡಬೇಕು, ಅಂದರೆ ಕೂಡಬೇಕು. ಆವಾಗ ಆ ಸಂಖ್ಯೆ ಮೂರರಿಂದ ಒಂಬತ್ತರಿಂದ ಭಾಗ ಆದರೆ ಸೊ ಕೊಟ್ಟಿರುವ ಸಂಖ್ಯೆ ಮೂರು ಅಥವಾ ಒಂಬತ್ತರಿಂದ ಭಾಗ ಆಗುತ್ತೆ ಅಂತ ಹೇಳ್ಬೋದು. ಆ ಸಂಖ್ಯೆ ಮೂರು ಹಾಗೂ ಒಂಬತ್ತರಿಂದಲೂ ಭಾಗವಾಗುತ್ತದೆ. ಅಲ್ಲಿಗೆ ಈ ಸಂಖ್ಯೆದ ಎಲ್ಲ ಮೊತ್ತ ಕೂಡೋಣ. ಇವಾಗ ಎಷ್ಟಾಗುತ್ತೆ? ಆರು ಪ್ಲಸ್ ಐದು ಅಂದರೆ ಹನ್ನೊಂದು, ಹನ್ನೊಂದು ಪ್ಲಸ್ ಮೂರು ಅಂತ ಹೇಳಿದ್ರೆ ಹದಿನಾಲ್ಕು, ಹದಿನಾಲ್ಕು ಪ್ಲಸ್ ಎಂಟು ಅಂತ ಹೇಳಿದ್ರೆ ಇಪ್ಪತ್ತೆರಡು, ಇಪ್ಪತ್ತೆರಡು ಪ್ಲಸ್ ಒಂಬತ್ತು ಅಂತ ಹೇಳಿದ್ರೆ ಮೂವತ್ತೊಂದು, ಮೂವತ್ತೊಂದು ಪ್ಲಸ್ ಐದು ಅಂದರೆ ಮೂವತ್ತಾರು, ಮೂವತ್ತಾರು ಬಂತಲ್ವ? ಈ ಮೂವತ್ತಾರನ್ನು ಮೂರಿಂದನೂ ಗುಣಿಸ್ಬೋದು. ಎಷ್ಟಾಗುತ್ತೆ? ಮೂ ಹದಿನೆಂಟು ಎರಡು ಸಾರಿ ಹನ್ನೆರಡು ಮೂರಲಿ ಮೂವತ್ತಾರು, ಗೊತ್ತಾಯ್ತಲ್ಲ? ಮತ್ತು ಮೂವತ್ತಾರನ್ನು ಒಂಬತ್ತರಿಂದನೂ ಗುಣಿಸ್ಬೋದು. ಸೊ ಒಂಬತ್ತು ನಾಲ್ಕಲಿ ಮೂವತ್ತಾರಾಗುತ್ತೆ, ಗೊತ್ತಾಯ್ತಲ್ಲ? ಕೊನೆಯ ಸಂಖ್ಯೆ ಐದು ಇರೋದ್ರಿಂದ ಐದರಿಂದ ಭಾಗ ಆಗುತ್ತೆ ಅಂತ ಹೇಳ್ತೀವಿ. ಮತ್ತು ಈ ಕೊಟ್ಟಿರೋ ಅಂ ಅಂಕೆನ ನಾವೆಲ್ಲ ಸಂಖ್ಯೆನೂ ನಾವು ಸಂಕಲನ ಅಥವಾ ಕೂಡಿದಾಗ ನಮಗೆ ಬರೋ ಸಂಖ್ಯೆ ಇರುತ್ತಲ್ಲ ಅದರ ಮೊತ್ತ ಅದು ಮೂರರಿಂದ ಒಂಬತ್ತರಿಂದ ಭಾಗ ಆಗುತ್ತಾ ಅಂತ ನೋಡಬೇಕು. ಎರಡೂ ಕೂಡ ಭಾಗ ಆಗುತ್ತೆ. ಅಲ್ಲಿಗೆ ಕೊಟ್ಟಿರೋ ಸಂಖ್ಯೆ ಮೂರು, ಐದು, ಒಂಬತ್ತರಿಂದ ಇಷ್ಟರಿಂದನೂ ಭಾಗ ಆಗುತ್ತೆ ಅಂತ ಹೇಳ್ಬೋದು. ಓಕೆ, ನಮಸ್ತೆ. Thank you so much.